ಸಿರಿಧಾನ್ಯ ಮೇಳ ಬೆಂಗಳೂರಲ್ಲಿ, ಬೆಂಗಳೂರು ಅಂತ ಬೆಳವಣಿಗೆ ನಗರದಲ್ಲಿ ಈ ಥರ ಹಮ್ಮಿಕೊಂಡು ಎಷ್ಟು ಮಟ್ಟಿಗೆ ನಿಮ್ಗೆ ಸರಿ ಅನ್ಸುತ್ತೆ, ಎಷ್ಟು ಮಟ್ಟಿಗೆ ಖುಷಿ ಪಡ್ತಿದ್ದೀರಿ
ಸರ್, ಈ ಥರ ಸರ್ಕಾರ ಕೆಲವೊಂದು ಕಾರ್ಯಕ್ರಮಗಳನ್ನು ಮಾಡೋದು ಅದು ಇತ್ತೀಚೆಗೆ ರೈತರಲ್ಲೂ ಕೂಡ ಸ್ವಲ್ಪ ಭರವಸೆ ಹೆಚ್ಚುತ್ತೆ ಸರ್. ಈಗ ಎಲ್ಲರಿಗೂ ಗೊತ್ತಿರುವ ಹಾಗೆ ಸಾವಯವ ಕೃಷಿ ಆ, ಲಾಭದಾಯಕ ಅಲ್ಲ ಅಂತ ಯೋಚನೆ ಮಾಡ್ತಾರೆ, ಈಲ್ಡ್ ಕಡಿಮೆ ಅಂತ ಯೋಚನೆ ಮಾಡ್ತಾರೆ. ಆದರೆ ಇಂಟರ್ನ್ಯಾಷನಲಿ, ಗ್ಲೋಬಲಿ ಈ ಥರ ಒಂದು ಆ, ಕಾರ್ಯಕ್ರಮಗಳು ಮಾಡಿದಾಗ ಮತ್ತು ನಾವೇ ಕಣ್ಣಾರೆ ನೋಡ್ತಾ ಇದೀವಿ ಸರ್, ಕ್ರೋಸ್ ಟುಗೆದರಲ್ಲಿ ಬಿಸ್ನೆಸ್ಗಳು ಓಕೆ ಮಾಡ್ತಾ ಇದ್ದಾರೆ ಕ್ಲೈಂಟ್ಗಳು. ಸೊ ಅದನ್ನೆಲ್ಲ ನೋಡಿದಾಗ ಎಲ್ಲ ಒಂದು ಕಡೆ ನಮ್ಗೆ ರೈತರುಗಳಿಗೂ ಕೂಡ ಇದೆ, ನಮಗೂ ಮಾರುಕಟ್ಟೆ ಇದೆ, ಒಂದೊಳ್ಳೆ ಎಕ್ಸ್ಪೋಜರ್ ಸಿಗುತ್ತೆ. ಸೊ ಫ್ಯೂಚರ್ ಬಗ್ಗೆ ಒಂದು ಕನಸು, ಬರೀ ಕನಸಷ್ಟೇ ಅಲ್ಲ, ಭರವಸೆನೂ ಮೂಡುತ್ತೆ ಸರ್. ಅದೊಂದು ಹೇಳ್ಬೋದು.
ಎಲ್ಲ ದಶಕಗಳು ಕಳೀತಿದ್ದ ಸಿರಿಧಾನ್ಯಗಳು ಬೆಳೆಯೋದನ್ನು ಕೂಡ ರೈತರು ಕಡಿಮೆ ಮಾಡ್ತಿದ್ರು. ಈ ಥರಗಳು ಮೇಳಗಳು ನಡೆಸಿದ್ರೆ ರೈತರು ಮತ್ತೆ ಸಿರಿಧಾನ್ಯಗಳು ಬೆಳೆಯೋದು ಅಂತ ಏನಾದ್ರು ಜನರು ಬರುತ್ತಾ
ಖಂಡಿತವಾಗಿ ಸರ್, ಖಂಡಿತ ಖಂಡಿತವಾಗಿ. ಈಗ ಬರೀ ರೈತರಷ್ಟೇ ಇಲ್ಲ, ಬ- ಸಾಮಾಜಿಕವಾಗಿ ಎಲ್ಲರಿಗೂ ಕೂಡ ಆರೋಗ್ಯದ ಮೇಲೆ ಭಾಳ ಕಾಳಜಿ ಬರ್ತಾ ಇದೆ. ಸೊ ಈ ಆರೋಗ್ಯದ ಕಾಳಜಿ ಏನು ಮಾಡುತ್ತೆ, ಈಗಿನ ಗೂಗಲ್ ನೆಟ್ವರ್ಕ್ ಎಲ್ಲ ನೋಡಿದಾಗ ಸತ್ಯಗಳು ಒಂದಷ್ಟು ಒಂದಷ್ಟು ಸತ್ಯಗಳು ಆಚೆ ಬರ್ತವೆ. ಸೊ ಬ್ಯಾಕ್ ಟು ಬೇಸಿಸ್ ಅಂತೇಳಿ ಏನು ನಮ್ಮ ಪೂರ್ವಿಕರು ಏನು ಮಾಡ್ತಾ ಇದ್ರು ಆ ಒಂದು ಪದ್ಧತಿ ಮತ್ತು ಆಗಿನ ಆಹಾರ ಕ್ರಮಗಳ ಬಗ್ಗೆ ನಾವು ಗಮನ ಹರಿಸಿದಾಗ ಖಂಡಿತವಾಗಿ ಮಿಲ್ಲೆಟ್ಸು ಮೊದಲನೇ ಸ್ಥಾನದಲ್ಲಿ ನಿಲ್ತವೆ. ನಾವು ಅದ್ರ ಬಗ್ಗೆ ಯೋಚನೆ ಮಾಡೇ ಮಾಡ್ತಾರೆ, ಮಾರುಕಟ್ಟೆ ಸಿಕ್ಕೇ ಸಿಗುತ್ತೆ ಸರ್.
ಸರ್? ಈಗ ನೀವೊಬ್ರು ಯುವ ರೈತರು, ನಿಮ್ಮ ಸ್ಟಾಲಲ್ಲಿ ಯಾವ ಥರ ಏನೇನು ಸಿಗುತ್ತೆ ಸರ್?
ಹೌದು
ಎಲ್ಲಿ ಮೂಲತಃ ನೀವು ಎಲ್ಲಿಯವರು
ಸರ್, ಮೂಲತಃ ಇದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಕಟ್ಟಿದಂಥ ಅಮೃತ ಭೂಮಿ ಚಾಮರಾಜನಗರ ಅವರ ಪುಣ್ಯ ಭೂಮಿಯಿಂದ ಬಂದಿರೋದು ನಾವು. ಸೊ ಅವರು ನಮ್ಮದು ಅಂತೇಳಿ ಅವರೇನು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಗೂ ಮೊದಲೇ ಅವರೇನು ಒಂದು ಬ್ರ್ಯಾಂಡ್ನ ಮಾಡಬೇಕು ನಮ್ಮ ರೈತರಿಗೋಸ್ಕರ ಅಂತ ಮಾಡಿದ್ರು. ಆ ಒಂದು ಎಫ್ ಪಿ ಒ ಇಂದ ಬಂದಿದ್ದೀವಿ. ಸೊ ನಮ್ಮಲ್ಲೂ ಕೂಡ ಒಂದಷ್ಟು ಆ, ಆ, ದೇಸಿ ತಳಿಯ ಭತ್ತಗಳಿದ್ದಾವೆ, ಮತ್ತು ಔಷಧಿ ಗುಣಗಳಿರ್ತಕ್ಕಂಥ ಕೆ- ಕೆಲವೊಂದು ಪ್ರಾಡಕ್ಟ್ಗಳನ್ನ ಮಾಡ್ತಾ ಇದ್ದೀವಿ. ನಾವೇ ಮೌಲ್ಯವರ್ಧನೆ ಮಾಡಿ ಚಟ್ನಿ ಪುಡಿ, ಶೇಂಗಾ ಪುಡಿ ಇದನ್ನೆಲ್ಲ ಮಾಡಿ ಒಂದಷ್ಟು ಜನಕ್ಕೆ ನಾವು ಆ, ಆ, ಅಲ್ಲಿನ ಮಹಿಳೆಯರಿಗೂ ಕೂಡ ಕೆಲಸ ಸಿಗ್ತಾ ಇದೆ, ಮತ್ತು ರೈತರು ಕೂಡ. ಆ, ಇತ್- ಈಗ ನಾವು ಆ, ಗುಂಪು ಕೃಷಿನೂ ಕೂಡ ಶುರು ಮಾಡಿದ್ದೀವಿ ಸರ್. ರೈತರುಗಳು ಒಂದಷ್ಟು ಜನ ರೈತರುಗಳು ಸೇರಿ ಒಂದು ಕ ಒಂದು ಪರ್ಟಿಕ್ಯುಲರ್ ಒಂದು ಅಷ್ಟು ಲ್ಯಾಂಡಲ್ಲಿ ರೈತರೆಲ್ಲ ಒಟ್ಟಿಗೆ ಸೇರಿ ಒಂದು ಕೃಷಿ ಮಾಡೋದು, ನಾವುಗಳೇ ಪ್ಲ್ಯಾನ್ಡ್ ಆಗಿ ಯಾವುದು ಅವಶ್ಯಕತೆ ಇದೆ ಅದನ್ನು ಮೊದಲೇ ಪ್ಲ್ಯಾನ್ಡ್ ಆಗಿ ಬಿತ್ತನೆ ಮಾಡೋದು, ಮತ್ತು ಅದನ್ನು ನಮ್ಮದೇ ಮಾರುಕಟ್ಟೆ ಸೃಷ್ಟಿ ಮಾಡ್ಕೊಳ್ಳೋದು, ಈ ಒಂದು ಇದರಲ್ಲಿ ಮಾಡ್ತಾ ಇದೀವಿ ಸರ್.
ಸರ್? ಇತ್ತೀಚೆಗೆ ಕೆಲವು ಧಾನ್ಯಗಳಿಗೆ ಔಷಧಿ ಸಿಂಪಡಣೆ ಬಿಡಿಸೋ ಬೆಳಿಬೇಕಾದ ಔಷಧಿ ಸಿಂಪಡಣೆ, ಈ ಸಿರಿಧಾನ್ಯಗಳ ಹತ್ರ ಔಷಧಿ ಗಿಷಧಿ ಸಿಂಪಡಿಸ್ಬೇಕು ಅದೇ ಇರುತ್ತಾ ಸರ್ ಆ ಥರ?
ಸರ್, ನಾನು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಹೆಸರು ಹೇಳಿದ ಮೇಲೆ ನಾನು ಒಂದು ಸಾ ಏನೋ ಒಂದು ಈಗ ತಾವು ಹೇಳಿದ್ರಲ್ಲ ಈ ಕೀಟನಾಶಕಗಳ ಬಗ್ಗೆ, ಅದನ್ನು ಆಪ್ಷನ್ನೇ ಮಾತಾಡ್ಲಿಕ್ಕೆ ನಮ್ಗೆ ಅವಕಾಶ ಇಲ್ಲ. ಯಾಕಂದರೆ ನಾವು ಸಾಂಪ್ರದಾಯಿಕ ಕೃಷಿ, ನಮ್ಮ ಸಹಜ ಬೇಸಾಯ ಏನಿದೆ ಅದನ್ನು ನಂಬ್ಕೊಂಡು ಬಂದವರು, ಈಗಲೂ ಅದನ್ನು ನಂಬ್ಕೊಂಡೇ ಬದುಕ್ತಾ ಇರೋರು, ಮುಂದೆನೂ ಅದನ್ನೇ ಮಾಡೋಂಥವ್ರು.
Thank you sir.
Thank you.
Sir, ಇದು ವಿಡಿಯೋ ಕ್ಲಿಪ್ ಏನೋ ಸಿಗ್ಬೋದಾ? ನಾವು ಡಿಪಾರ್ಟ್ಮೆಂಟ್ ಅವರು ವಿಡಿಯೋ ಕ್ಲಿಪ್ ಎಲ್ಲ ಸಿಗ್ಬೋದಾ?
Pratidhwani ಸಿಗುತ್ತೆ.
Pratidhwani ಇದ್ರೊಳಗೆ ಯೂಟ್ಯೂಬ್ ಚಾನಲ್ ಹೋದ್ರೆ ಸಿಗುತ್ತಲ್ಲ.
ಯೂಟ್ಯೂಬು, ಫೇಸ್ಬುಕ್.
ಸರ್, ಇದು ವಿಡಿಯೋ ಕ್ಲಿಪ್ ಏನೋ ಸಿಗ್ಬೋದಾ? ನಾವು ಡಿಪಾರ್ಟ್ಮೆಂಟ್ ಅವರು ವಿಡಿಯೋ ಕ್ಲಿಪ್ ಎಲ್ಲ ಸಿಗ್ಬೋದಾ?
Pratidhwani ಸಿಗುತ್ತೆ.
Pratidhwani ಇದ್ರೊಳಗೆ ಯೂಟ್ಯೂಬ್ ಚಾನಲ್ ಹೋದ್ರೆ ಸಿಗುತ್ತಲ್ಲ.
ಯೂಟ್ಯೂಬು, ಫೇಸ್ಬುಕ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.